ಅರ್ಧ ಟೊಪ್ಪಿಯವರಿದ್ರು, ಅರ್ಧ ಹಿಂದೂಗಳಿದ್ರು. ಇದೇ ಅಲ್ವಾ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ. ಅವರು ಒಪ್ಪದೇ ಇರೋರು ನಾವು ಒಪ್ಸಿದ್ದು ಮುಸ್ಲಿಮ್ಸು, ನೀನಿದ್ದು ಮಾಡ್ಕೊ ಅಂತ ಹೇಳ್ದವರು ಜಗದ್ಗುರುಗಳು. ಅಲ್ಲಿ ನೆರೆದಿದ್ದವರು ಅರ್ಧ ಜನ ಮುಸಲ್ಮಾನರು, ಅರ್ಧ ಜನ ಹಿಂದೂಗಳು. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ನೀರ ಒಣಗುವ ಮರವ ಮೆಚ್ಚುವರು ನಿನಗೇನು ಬಲ್ಲರಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ನಾನು ಬಸವಣ್ಣನರ ಅನುಯಾಯಿ, ಎಲ್ಲವನ್ನು ಸಂಪೂರ್ಣವಾಗಿ ತಿಳ್ಕೋಬೇಕು, ಓದಬೇಕು ಅಂತ ಇರುತ್ತೆ. ಅದರ ಜೊತೆಯಲ್ಲಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ವೇದ, ಶ್ಲೋಕ ಇವನ್ನೆಲ್ಲವನ್ನ ತಿಳ್ಕೊಂಡಿದ್ದೀನಿ. ಯಾವತ್ತಾದರೂ ಕಾರ್ಯಕ್ರಮ ಇದ್ದಾಗ ಹರಿಹರನ ಕತೆ ಕೇಳಿದರೆ ನಾನು 40 ನಿಮಿಷ ಅದನ್ನೇ ಹೇಳ್ತೀನಿ. ಮತ್ತು ಯಾವತ್ತಾದರೂ ಒಂದು ಸಲ ಯಾರಾದರೂ ನನಗೆ ಹರಿಕತೆ ಮಾಡಕ್ಕೆ ಕರೆದ್ರು ಬರ್ತೀನಿ. ಅದು ನಮ್ಮ ಸಂಪ್ರದಾಯ. ನಮ್ಮಲ್ಲಿ ಏನಿದೆ ಅಂದರೆ, ನಾವಿದ್ದಾಗ ನನ್ನ ಧರ್ಮಕ್ಕೆ ನಾನು ನಿಷ್ಠೆಯಿಂದ ಇರಬೇಕು, ಎಲ್ಲ ಧರ್ಮವನ್ನು ಗೌರವಿಸಬೇಕು ಅಂತ ಹೇಳಿ. ಹಾಗೆ ಈಗ ನೀವು ನೋಡಿದ್ರಲ್ಲ ಚಿಣ್ಣರು, ಅವ್ರು ಎಷ್ಟು ಅದ್ಭುತವಾಗಿ ಪೂಜೆ ಪುರಸ್ಕಾರಗಳ ಹಾಡುಗಳನ್ನು ಹಾಡ್ತಾ ನೃತ್ಯವನ್ನು ಮಾಡ್ತಾ ಕುಣಿತಾ ಇದ್ರೆ ನನಗೆ ಅಲ್ಲಿಂದನೇ ಹೀಗೆ ಹೀಗೆ ಅನ್ನಿಸ್ತಾ ಇತ್ತು. ನಾನು ನನ್ನ ಶಾಲಾ ಸಂದರ್ಭಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲೆಲ್ಲ ಎಲ್ಲ ನೃತ್ಯವನ್ನು ಮಾಡಿದ್ದೀನಿ. ಅರ್ಜುನನ ಪಾತ್ರ, ದುರ್ಯೋಧನನ ಪಾತ್ರ, ಭೀಮನ ಪಾತ್ರ, ಕೃಷ್ಣನ ಪಾತ್ರ ಸಹ ಮಾಡಿದ್ದೀನಿ. ನಾನು ಪೌರಾಣಿಕ ನಾಟಕಗಳನ್ನು ಸಹ ಮಾಡಿದ್ದೀನಿ.
ಮೊದಲು ಸ್ಕೂಲ್ ಇರಲಿಲ್ಲ, ಒಂದು ಬಾಡಿಗೆ ಸ್ಕೂಲ್ ನಡೆಸ್ತಾ ಇದ್ರು. ಬಹುಶಃ ಯಾವ ರೀತಿ ಇತ್ತು, ಆ ಶಾಲೆಗೆ ಹೋದಾಗ ಕೊನೆಯವರೆಗೂ ಕೂಡ ಇದ್ದು ಬಂತಿರ್ತಿದ್ದವನು.
karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನನಗೆ ಭಾಳ ಬೇಕಾದವರು ಪರಿದ್ರವರು. ಅವರು ಸ್ಕೂಲ ಮುಚ್ಚಬೇಕು ಅಂತ ಸರ್ಕಾರದಿಂದ ಆದೇಶ ಮಾಡಿದ್ದಾರೆ. ಈ ಸ್ಕೂಲನ್ನು ಕಟ್ಟಡವನ್ನು ಕೊಡಲೇಬೇಕು ಅಂದಾಗ ನೀನೇನು ಅಂತೇಳಿ ತಿರ್ಗಾ ಬೆಳಿಗ್ಗೆನೆ ಫರೀದವರು ಕರೆದು ಅವರ ಸ್ಕೂಲಲ್ಲಿ ಇದ್ದ ಬೆಂಚು ಕುರ್ಚಿನೆಲ್ಲ ತಂದು ನಮ್ಮ ಶಾಲೆಗೆ ಹಾಕಿ ನಾಳೆಯಿಂದ ಶಾಲೆಯನ್ನು ಪ್ರಾರಂಭ ಮಾಡುವ ರೀತಿಯಲ್ಲಿ ಮಾಡಿದ ಸಂದರ್ಭ ನಿಜವಾಗ್ಲೂ ನಾನು ಯಾತಕ್ಕೆ ಮಾತನ್ನು ಹೇಳ್ತೀನಿ ಅಂದರೆ, ಒಂದು ಬಾಡಿಗೆಯಲ್ಲಿ ಮಾಡಿದ್ರು ಅವರು. ಬಹುಶಃ ಅವತ್ತು ಅವ್ರು ಎಷ್ಟು ನೋವಾಗಿತ್ತು ಅಂತಂದರೆ, ಅವರು ನನಗೆ ಸ್ಕೂಲ್ ಒಂದು ನೋವಾಯ್ತು, ಅವ್ರಿಗೆ ಸ್ಕೂಲ್ ಹೋಯ್ತು ಅಂತ ನೋವಾಗ್ತಿರ್ಲಿಲ್ಲ. 800 ಮಕ್ಕಳ ಭವಿಷ್ಯ ಏನಾಗಬೇಕು ಬುದ್ಧಿ ಅನ್ನೋದು ಮಾತನ್ನು ಹೇಳಿದ್ರು. ಏನೋ ಆ ಸಂದರ್ಭದಲ್ಲಿ ಬಾಡಿಗೆ ಕೊಡಿಸಿ ಈ ಒಂದು ಜಾಗವನ್ನು ತಗೊಂಡ್ರು.
ತಗೊಂಡೊಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನು ಮಾಡಬೇಕು ಅಂತ ಆಸೆಯಾಗಿದೆ ಬುದ್ಧಿಯವರೇ ನನಗೆ, ನೀವು ಬಂದು ಗುದ್ಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ನಾನು ಬಂದು ಇಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದೆ. ಬಹುಶಃ ನಮ್ಮ ವಕ್ಫ್ ಬೋರ್ಡ್ ಅಧ್ಯಕ್ಷರಿದ್ದಾರೆ, ಈ ಸಂದರ್ಭ ಹೇಳಲೇಬೇಕು. ಆ ಗುದ್ಲಿ ಪೂಜೆ ಮಾಡ್ತಾನಿದ್ದು ಕೂಡ ಒಂದು ದಿವಸ ಕೆಲಸ ನಿಲ್ಲಿಸಿ ಭವ್ಯವಾದ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿದ ಅಂತೆಯೇ ಮಕ್ಕಳು ಕೂಡ ಬಂದು ಸೇರಿದ್ದಾರೆ. ಬಹುಶಃ ನನಗನ್ನಿಸ್ತಿದೆ ಈ ಒಂದು ಶಾಲೆ ಬರೀ ಕಾನ್ವೆಂಟ್ ಅಲ್ಲ, ಕಾಲೇಜ್ ಆಗಬೇಕು, ನರ್ಸರಿ ಕಾಲೇಜ್ ಆಗಬೇಕು, ಮತ್ತು ದೊಡ್ಡ ಒಂದು ಯಾವುದು ಮೆಡಿಕಲ್ ಕಾಲೇಜ್ ರೂಪದಲ್ಲಿ ಮಾಡುವಂಥ ಎಲ್ಲ ಕೆಲಸವನ್ನು ಇವ್ರು ಮಾಡಬೇಕು ಅನ್ನೋ ಆಸೆಯನ್ನು ನಾನು ಈ ಸಂದರ್ಭ ವ್ಯಕ್ತಪಡಿಸಿದ್ದೆ ಅವರಿಗೆ. ಅದೇ ರೀತಿಯಾಗಿ ಈಗ ಮಕ್ಕಳು ನೋಡಿದ್ದೀರಿ ನೀವು, NKF ಶಾಲೆ ಹುಡುಗರು ಅಂತಂದರೆ ಎಷ್ಟು ಬುದ್ಧಿವಂತರು ಅಂತಂದರೆ, ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ ಅಂದರೆ, ನಾವು ಹಳ್ಳಿ ಜನಗಳನ್ನ ಒಂದು 4-5 ಹುಡುಗರು ಸೇರಿಸಿದ್ದೀನಿ ನಾನು. ನಿಜವಾಗ್ಲೂ ಅವ್ರ ಮಕ್ಕಳ ಇವರು ಅನ್ನೋ ಅನ್ನಿಸ್ತದೆ ನನಗೆ. ಆ ರೀತಿಯಾಗಿ ಇಂಗ್ಲೀಷ್ ಮಾತಾಡ್ತಾ ಇದ್ದಾರೆ. ಅದು ಮುಖ್ಯ. ಫರೀದ್ರವರಿಗೆ ಇದು ಮುಖ್ಯ ಏನು ಅಂತಂದರೆ, ಅವ್ರಿಗೂ ಒಬ್ಬ ಒಳ್ಳೆಯ ಮೇಡಮ್ ಸಿಕ್ಕಿದ್ದಾರೆ ಅವರಿಗೆ, ಇದನ್ನು ಆಡಳಿತ ಮಾಡಿಸೋಕ್ಕೆ ಒಬ್ಬರು ಮೇಡಮ್ ಸಿಕ್ಕಿದ್ದಾರೆ. ಎಲ್ಲರನ್ನೂ ಕ್ರೋಢೀಕರಿಸ್ಕೊಂಡು ಅವರು ಈ ಶಾಲೆಯನ್ನು ಮುಂದುವರಿಸಬೇಕು ಅಂತೇಳಿ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದನ್ನು ನಾವು ಮೆಚ್ಚಬೇಕಾದ್ದು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಬಂದಿದ್ದೀವಿ ನಾವು. ಫರೀದ್ರವರು ಹೇಳಿದಾಗೆ ನನಗೆ ಹಿಂದೂ ಮುಸ್ಲಿಂ ಯಾವುದೇ ಜಾತಿ ಮತ ಭೇದ ಯಾವುದೂ ಇಲ್ಲ ನನಗೆ. ನಾವೆಲ್ಲ ಒಂದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇರೋದು. ನನಗೆ ಹುಟ್ಟಹಬ್ಬ ಮಾಡಬೇಕು ಅಂತ ಈಗ ಅವರೇ ಹೇಳಿದ್ರಲ್ಲ, ಅದು ಕೇಳ್ತಾ ಇದ್ದೀನಿ. ನನಗೆ ಹುಟ್ಟಹಬ್ಬ ಮಾಡಬೇಕು ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ನಾವು ಹುಟ್ಟಹಬ್ಬ ಮಾಡಿಸ್ಕೊಳ್ಳೋಣ ಅಂದಾಗ ಭಾಳ ಬುದ್ಧಿವಂತಿಕೆಯಿಂದ ಇವರು ಸುತ್ತೂರು ಶ್ರೀಗಳವ್ರ ಜೊತೆಗೆ ಹೋದರು. ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದ್ರು. ಆ ಕಾರ್ಯಕ್ರಮ ಮಧ್ಯದಲ್ಲಿ ಹೋಗಿ ಮಾತನಾಡಿ, ನಾವು ವಾಟಾಳ್ ಬುದ್ಧಿಯವರಿಗೆ ಸನ್ಮಾನ ಮಾಡಬೇಕು, ಹುಟ್ಟಹಬ್ಬ ಮಾಡಬೇಕು ಅಂತ ಇದ್ದೇವ್ರ ಬುದ್ಧಿ, ಏನಾದರೂ ಒಪ್ತಾ ಇಲ್ಲ, ನೀವು ಒಪ್ಪಿಸ್ಲೇಬೇಕು ಅಂತ ಹಠ ಮಾಡಿದ್ರು. ಆಗ ಜಗದ್ಗುರುಗಳನ್ನು ನನ್ನ ಕರೆದು ನೀವು ಒಪ್ಪಬೇಕು ಅಂದಾಗ ನಾನೇನು ಅಂದೆ ಅಂದರೆ, ಇಲ್ಲ ಆಗಲ್ಲ ಅಂತ ಹೇಳಿದ್ದೀನಿ, ಒಪ್ಪಲ್ಲ ಅಂತ ಹೇಳಿದೆ. ಆಗ ಒಂದು ಮಾತು ಹಾಕ್ಬಿಟ್ರು ಅವರು ನನಗೆ, ಒಂದು ಪ್ರಶ್ನೆ ಹಾಕಿದ್ರು, ನನ್ನ ಕರೆದಿದ್ದಾರೆ, ನಾನು ಬರಬೇಕೋ ಬೇಡವೋ ಅಂದರು. ಇನ್ನು ಜಗದ್ಗುರುಗಳನ್ನ ಬೇಡ ಅನ್ನೋಕ್ಕಾಗಲ್ವಲ್ಲ ನಾನು, ನನ್ನ ಕರೆದಿದ್ದಾರೆ, ನಾನು ಬರಬೇಕೋ ಬೇಡವೋ ಅಂದರು. ಇನ್ನು ಬರಬೇಡ ಅಂತ ಹೇಳೋಕ್ಕಾಗಲ್ವಲ್ಲ ಅಂತ ಒಪ್ಕೊಂಡೆ. ಯಾವ ರೀತಿ ಯಾವ ಪ್ರಮಾಣದಲ್ಲಿ ಮಾಡಿದ್ರು ಅಂದರೆ ಆಶ್ಚರ್ಯ ಅಂತಂದರೆ, ನಮ್ಮ ಅವರ ಬುದ್ಧಿಯವರ ಅವತ್ತು ಬೆಳಗಾವಿ ಕಾರ್ಯಕ್ರಮ ಇತ್ತು, ಬರೋಕ್ಕಾಗಲಿಲ್ಲ. ನಮ್ಮ ಮಂಜುನಾಥ್ ಅಂತ ನಮ್ಮ ಆಡಳಿತಾಧಿಕಾರಿಗಳಿದ್ದಾರೆ, ಅವ್ರನ್ನ ಕಳಿಸ್ತೀನಿ ಅಂತಂದು ಹೇಳಿದಾಗ ನಮ್ಮ ಮಂಜುನಾಥ್ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡುವಾಗ ನಮ್ಗೆ ಏನು ಮಾತನಾಡಿದ್ರು ಅಂದರೆ, ಎಲ್ಲವೂ ಬರೀ ಟೋಪ್ಗಳೇ ಕಾಣ್ತಾವಲ್ಲ ಬುದ್ಧಿಯವರು ಏನು ಅನ್ನೋ ಮಾತನ್ನು ಹೇಳಿದ್ರು. ಅಂದ್ರೆ ಬರೀ ಮುಸ್ಲಿಮ್ಸೇ ಇದ್ದಾರಲ್ಲ ಬುದ್ಧಿಯವರು ಏನು ಅನ್ನೋ ಮಾತನ್ನ ನಮ್ಮ ಭಾಷಣ ಮಾಡ್ತಾ ಹೇಳಿದಂಥ ಮಾತು. ಆವಾಗ ಫರೀದ್ರವರು ಹಿಂದೂ ಮುಸ್ಲಿಮ್ಸ್ ಯಾವುದೂ ಇಲ್ಲ, ನಮ್ಮ ವಾಟಾಳ್ ಬುದ್ಧಿಯವರಿಗೆ ಜಾತಿ ಎಲ್ಲ ಜಾತಿ ಒಂದೇ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮುಸ್ಲಿಮ್ಸರು ಒಗ್ಗಟ್ಟಾಗಿ ಮಾಡಿ ಎಲ್ಲರನ್ನೂ ಸೇರಿಸಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅವರು ಸನ್ಮಾನ ಮಾಡಿದ್ವಿ ಬುದ್ಧಿ ಅನ್ನೋ ಮಾತನ್ನು ಯಾತಕ್ಕೆ ಈ ಮಾತನ್ನು ಹೇಳಿದರೆ ಅವರೇ ಪ್ರಸ್ತಾಪ ಮಾಡಿದ್ರೆ ಹೇಳಬೇಕಾಯ್ತು ಅನ್ನೋ ಮಾತನ್ನು ಸಂದರ್ಭ ಹೇಳಬೇಕಾಯ್ತು.
karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸರ್, ಇದು ಪ್ಯೂರ್ಲಿ ಗೂಡಿನ ಹಾರ, ನಮ್ಮ ಕುಲ ಕಸಬೋದು. ನಮ್ಮ ತಂದೆ ತಾತ ಎಲ್ಲ ರೇಷ್ಮೆ ವ್ಯಾಪಾರಿಗಳು. ಹಾಗಾಗಿ ಒಂದು ಗುರುತು 10 ವರ್ಷ ಅಲ್ಲ 20 ವರ್ಷ ಇಟ್ಕೋಬೋದು ಆ ಆಹಾರನ. ಅದಕ್ಕೆ ನಮ್ಮ ಕಡೆಯಿಂದ ನಿಮ್ಗೊಂದು ಕೊಡುಗೆ ಸ್ವಾಮಿ. ಸದಾ ಬಡವರು ಬಲ್ಲಿದರ ಬಗ್ಗೆ ಹೀಗೆ ಕಾಳಜಿ ಕಳಕಳಿಯನ್ನು ಇಟ್ಕೊಳ್ಳಿ. ತಮ್ಮ ಸೇವೆ ಅತ್ಯ ಅಮೂಲ್ಯ, ನಿಸ್ವಾರ್ಥ ಸೇವೆ. ಒಂದು ಕಪ್ಪು ಚುಕ್ಕಿನೂ ಇಲ್ಲದೆ ತಾವು ಸೇವೆ ಮಾಡಿದ್ದೀರಾ. ನಿಮ್ಮನ್ನ ಮಿನಿಸ್ಟರ್ ಆಗಿ ನೋಡಬೇಕು ಅನ್ನೋದೇ ನನ್ನ ಆಸೆ. ತಾವು ಮಿನಿಸ್ಟರ್ ಆಗಬೇಕು. ಆವತ್ತು ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಗುತ್ತೆ. Waqf board adviser committee Mysuru district Azizullah Ajju ಅಂತ ಹೇಳಿ, ನಾವಿಬ್ರು ಒಳ್ಳೆ ಆತ್ಮೀಯ ಸ್ನೇಹಿತರು. ನಾವು ಝೀರೋ ಇಂದ ಇಲ್ಲಿವರೆಗೆ ಬೆಳೆದಿದ್ದು, ಪ್ರಾಮಾಣಿಕವಾದ ವ್ಯವಹಾರವನ್ನು ಮಾಡಿಕೊಂಡು ಎಲ್ಲ ಜನರ ಜೊತೆ ಒಡನಾಟವನ್ನು ಇಟ್ಕೊಂಡು, ಅವರು ನನಗಿನ್ನ ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾರೆ. <laughs> ನಾವು ಬಹಳ ಶ್ರಮಜೀವಿಗಳು, ಬಹಳ ಶ್ರಮದಿಂದ ಮುಂದೆ ಬಂದವರು. ಸದಾ ಈ ವಿದ್ಯಾಭ್ಯಾಸದ ಬಗ್ಗೆ ಬಹಳಷ್ಟು ಕಳಕಳಿಯನ್ನು ಇಟ್ಕೊಂಡಿದ್ದಾರೆ. ಅವರು ಇನ್ನೊಬ್ಬ ಬ್ರದರ್ ಸಹ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿದ್ದಾರೆ, ಒಬ್ಬರು ಮೈಸೂರು ನಗರಸಭೆಯ ಮೆಂಬರ್ ಸಹ ಆಗಿದ್ದಾರೆ. ವಕ್ಫ್ ಬೋರ್ಡಿನ ಬಹಳಷ್ಟು ಸಮಸ್ಯೆಗಳು ಬಗೆಹರಿತಾ ಇದೆ. ಅಜೀಜುಲ್ಲಾ ಅಜ್ಜು ಅವರೇ, ಮೊನ್ನೆಯಿಂದ ನನ್ನ ಮಗ ನಿಮ್ಮನ್ನ ಚಿಕ್ಕಪ್ಪ ಅಂತವನೆ, ಚಿಕ್ಕಪ್ಪ ಅಂತ ಇದ್ದಾನೆ. ಚಿಕ್ಕಪ್ಪನಿಗೂ ಒಂದು ಇದು ಗೂಡಿನ ಹಾರ ತಂದ್ಬಿಡ್ತೀನಿ ಅಂದ. ಯಾರು ಅಂದ್ರೆ ಅಜೀಜುಲ್ಲಾ ಅಜ್ಜು ಅವರು, ಅಜ್ಜು ಚಿಕ್ಕಪ್ಪ ಅವರು ಅಂದ. ಯಾಕೆಂದ್ರೆ ರಾಜಕೀಯದಲ್ಲಿ ಈಗ ನಾನಿಲ್ಲ, ಅವನೇ ಇರೋದು. ನೀವೆಲ್ಲ ಬೆಳೆಸ್ಬೇಕು, ದಯವಿಟ್ಟು ಅವನ ಕೈಯನ್ನು ಹಿಡಿಬೇಕು, ಬೆಳೆಸ್ಬೇಕು ಅಂತ ಹೇಳ್ಕೊಳ್ತಾ, ಹಾಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನು ಶಿಕ್ಷಣದಲ್ಲಿ ಕೆಲವು ಗೊಂದಲಗಳಿದೆ ಅವನ್ನೆಲ್ಲ ಹೋಗಲಾಡಿಸಿ ಪಾವಿತ್ರ್ಯತೆಯನ್ನು ಕಾಪಾಡೋದ್ರಲ್ಲಿ ಅವ್ರ ಮಾರ್ಗದರ್ಶನ ಸದಾ ನಮಗೆ, ನಮ್ಮ ಈ ತಾಲೂಕಿಗೆ ಇರಲಿ ಅಂತ ಕೇಳ್ಕೊಳ್ತಾ ಅವರಿಗೂ ಸಹ ಒಂದು ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಇದ್ದೀವಿ.